ನೋಡ್ಬೋದು, ಬಹಳ ಸುಂದರವಾದ ಫಿಶ್ ಅನ್ನು ಇಲ್ಲಿ ಇಡಲಾಗಿದೆ. ಕೆಳಗಡೆ ಹಾದಿ ಇದೆ, ಮೇಲ್ಗಡೆ ಫಿಶ್ ನೀವು ನೋಡ್ಕೋತಾ ಹೋಗ್ಬೋದು. ಆ, ಇದೊಂಥರ ಗವಿ ಇದ್ದಂಗಿದೆ. ಬಹಳ ಸುಂದರವಾದ ಆ, ಸಾಮಾನುಗಳು ನಿಮಗೆ ಇಲ್ಲಿ ಸಿಗ್ಬೋದು. ನೀವು ಶಾಪಿಂಗ್ ಮಾಡ್ಬೋದು ಮಕ್ಕಳ ಜೊತೆ. ಇಲ್ಲಿ ಆಟ ಆಡೋ ಸಾಮಾನುಗಳು, ಅತಿ ದೊಡ್ಡ ಜೋಕಾಲಿ ಇದೆ ನೋಡ್ಬೋದು. ಎಟ್ ಮೇಲೆ ಹೋಗ್ತಾರೆ ಅಲ್ಲಿ ತಲೆಗೆ ತಲೆ ನಿಮ್ದ ತಿರುಗ್ತಾ ಇರುತ್ತೆ. ಹಾಯ್ ಫ್ರೆಂಡ್ಸ್, ನಾವು ಇವತ್ತು ಗೋಕಾಕ್ ಅಂಡರ್ ವಾಟರ್ದಲ್ಲಿ ಬಂದಿದ್ದೀವಿ. ಇಲ್ಲಿ ನಾವು ನೋಡ್ಬೋದು, ಆ, ನಾವಂತೂ ಮೊದಲೊಮ್ಮೆ ನೋಡಿ ಹೋಗಿದ್ದೀವಿ. ಆದರೂ ಈ ಸಲ ಆ, ಇಡೀ ಪಬ್ಲಿಕ್ಕಿಗೆ ಒಳಗೆ ಏನೇನಿದೆ, ಆ, ಏನೇನು ಆಡೋ ಸಾಮಾನಿದೆ, ನೋಡೋ ಸಾಮಾನಿದೆ, ಎಲ್ಲರಿಗೂ ತೋರಿಸ್ಬೇಕು ಅಂತ ಈ ಸಲ ಬಂದಿದ್ದೀವಿ. ಆ, ತಾವೆಲ್ಲರೂ ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ. ನಾವು ಈಗ ಇಲ್ಲಿ ನೋಡ್ಬೋದು ಇಲ್ಲಿ ವಾತಾವರಣ ಹೇಗಿದೆ ಅಂತ. ಅಂಡರ್ ವಾಟರ್ ಟ್ಯಾಂಕ್, ಫಿಶ್, ಬೇರೆ ಬೇರೆ ಆ, ಭಾಳಷ್ಟು ನೋಡುವಷ್ಟು ಸಾಮಾನು ಇಲ್ಲೇ ಇದೆ. ನಾವೀಗ ಹೊರಗಿದ್ದೀವಿ, ಈಗ ತಕ್ಷಣ ಒಳಗೆ ಹೋಗ್ತೀವಿ. ವಿಡಿಯೋನ ನೋಡ್ತಾ ಇರಿ. ಆ, ಒಳಗಡೆ ಏನೇನಿದೆ ಅಂತ ನಾವು ನಿಮಗೆ ತೋರಿಸ್ತಾ ಇರ್ತೀವಿ. ವಿಡಿಯೋನ ಕಂಟಿನ್ಯೂ ನೋಡ್ತಾ ಇರಿ. ಈಗ ನಾವು ಒಳಗೆ ಹೋಗ್ತಾ ಇದ್ದೀವಿ. ಪ್ಲೀಸ್ ನಮ್ಮ ಚಾನೆಲಲ್ಲಿ ಹೊಸವಾಗಿದ್ದೀರಾ, ಚಾನೆಲ್ಗೆ ಸಬ್ಸ್ಕ್ರೈಬ್ ಬೇಗನೆ ಮಾಡಿ. ವಿಡಿಯೋ ಜೊತೆ ಹೀಗೆ ಇರಿ. ಆ, ಒಳಗೆ ಏನೇನಿದೆ ನಾವು ನಿಮಗೆ ತೋರಿಸ್ತಾ ಇರ್ತೀವಿ.
अस्सलामु अलैकुम वरहमतुल्लाहि वबरकातुहू। नाज़रीन, अगर आप हमारे चैनल में नए हैं तो हमारा channel yes sir channel को सब्सक्राइब करें और बेल आइकन को दबाएं ताकि नए नए वीडियो अपलोड होते ही आप तक नोटिफिकेशन के ज़रिए पहुंच सके। जज़ाकल्लाह।
ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಇಲ್ಲಿ ಟಿಕೆಟ್ ಕೌಂಟರ್ ಇದೆ. ಆ, ಇಲ್ಲಿ ಬಂದು ನೀವು ಫಸ್ಟ್ ಆಗಿ ಟಿಕೆಟ್ ತಕ್ಕೋಬೇಕು. ಇಲ್ಲಿ ಒಳಗಡೆ ಎಂಟ್ರಿಯಲ್ಲಿ ಅರವತ್ತು ರೂಪಾಯಿ ಟಿಕೆಟ್ ಚಾರ್ಜ್ ಮಾಡಲಾಗಿದೆ. ಒಳಗೆ ಹೋಗಿ ನೀವು ಆಟ ಆಡಿ ಬಿಡದೆ ಇಡಿ, ಅದು ನಿಮಗೆ ಬಿಟ್ಟಿದ್ದು. ಆದರೆ ಎಂಟ್ರಿ ಆಗಬೇಕಾದ್ರೆ ಅರವತ್ತು ರೂಪಾಯಿ ಟಿಕೆಟ್ ನೀವು ತೆಗಿಲೇಬೇಕು. ಆ, ಇಲ್ಲಿ ಇಲ್ಲಿ ನೋಡ್ಬೋದು, ಆ, ಒಳಗಡೆ ಹೋಗುವ ಇದು ಇಂಟ್ರೆಸ್ಟ್ ಇದೆ. ಇಲ್ಲಿ ಟಿಕೆಟನ್ನು ಚೆಕಿಂಗ್ ಮಾಡಲಾಗುತ್ತದೆ. ಆ, ಈ ಒಳಗಡೆ ಹೋಗುವ ದಾರಿ ಇದೆ. ಫ್ರೆಂಡ್ಸ್, ವಿಡಿಯೋನ ಹೀಗೆ ನೋಡ್ತಾ ಇರಿ. ಒಳಗಡೆ ಏನೇನಿದೆ ಅನ್ನೋದನ್ನು ನಾವು ನಿಮಗೆ ತೋರಿಸ್ತಾ ಇರ್ತೀವಿ. ಫ್ರೆಂಡ್ಸ್, ನಾವು ಈಗ ಒಳಗಡೆ ಬಂದಿದ್ದೀವಿ. ಇಲ್ಲಿ ನೀವು ನೋಡಬಹುದು, ಆ, ದೊಡ್ಡ ದೊಡ್ಡ ಪೋಸ್ಟರನ್ನು ಹಾಕಲಾಗಿದೆ. ಇಲ್ಲಿ ಬಂದು ನೀವು ಫ್ಯಾಮಿಲಿ ಜೊತೆಗೆ ಈ ಪೋಸ್ಟರ್ ಮುಂದೆ ನಿಂತ್ಕೋದು ಪೋಸ್ ಕೊಡ್ಬೋದು, ಫೋಟೋವನ್ನು ತಕ್ಕೋಬೋದು ಫ್ಯಾಮಿಲಿ ಜೊತೆ ಬಂದು. ಇಲ್ಲಿ ನೋಡ್ಬೋದು, ಆ, ಬಹಳ ಸುಂದರವಾದ ಪ್ಯಾಂಟ್. ಈ ಥರ ನಿಂತ್ಕೊಂಡು ನೀವು ಬೇಬೀಸ್ಗೆ ಫೋಟೋ ತಕ್ಕೋಬೋದು. ಇಲ್ಲಿ ನೀವು ನೋಡ್ಬೋದು, ಈ ಥರ ನಿಂತ್ಕೊಂಡು ಫೋಟೋ ತಕ್ಕೋಬೋದು, ಇಂಜೆಕ್ಷನ್ ಪೊಸಿಷನ್ ಹೇಗಿದೆ ಅಂತ. ಇಲ್ಲಿ ನೋಡ್ಬೋದು, ಆ, ಬಹಳ ಸುಂದರ ಸುಂದರವಾಗಿ ಪೇಂಟಿಂಗ್ ಇದೆ. ನ- ನೀವು ಇಲ್ಲಿ ನಿಂತ್ಕೊಂಡು ಫೋಟೋವನ್ನು ತಕ್ಕೋಬೋದು.
ಒಳಗಡೆ ಏನೇನಿದೆ ಇನ್ನೂ ನಿಮಗೆ ತೋರಿಸ್ತೀವಿ. ವಿಡಿಯೋನ ಇದೇ ಥರ ನೋಡ್ತಾ ಇರಿ. ಇಲ್ಲಿ ನೋಡ್ಬೋದು, ಬಹಳ ಸುಂದರ ಸುಂದರವಾದ ಫೋಟೋಗಳನ್ನು, ಫ್ರೇಮ್ಗಳನ್ನು ಇಲ್ಲಿ ಹಚ್ಚಲಾಗಿದೆ. ಇನ್ಮೇಲೆ ಸೆಕೆಂಡ್ ರೌಂಡ್ ಒಳಗಡೆ ನಾವು ಹೋಗ್ತಾ ಇದ್ದೀವಿ. ಇಲ್ಲಿ ನೋಡ್ಬೋದು, ಬಹಳ ಸುಂದರವಾದ ಫಿಶ್ ಟ್ಯಾಂಕನ್ನು, ದೊಡ್ಡ ದೊಡ್ಡ ಟ್ಯಾಂಕನ್ನು ಇಲ್ಲಿ ಇಡಲಾಗಿದೆ. ಬಹಳ ಸುಂದರವಾದ ಫಿಶ್ಗಳು ಚಿಕ್ಕ ಚಿಕ್ಕ ಫಿಶ್ಗಳಿಂದ ಸ್ಟಾರ್ಟ್ ಆಗುತ್ತೆ. ನೀವು ಹೇಗೆ ಮುಂದೆ ಹೋಗ್ತೀರಾ, ದೊಡ್ಡ ದೊಡ್ಡ ಫಿಶ್ ನಿಮಗೆ ಕಾಣ್ತಾ ಇರುತ್ತೆ. ಇಲ್ಲಿ ನೋಡ್ಬೋದು, ಅತಿ ಸುಂದರವಾದ ಫಿಶ್ಗಳು. ಬೇರೆ ಬೇರೆ ಟ್ಯಾಂಕಿನಲ್ಲಿ ಬೇರೆ ಬೇರೆ ಜಾತಿಯ ಫಿಶ್ ಇಲ್ಲಿ ತಾವು ಎಲ್ಲರೂ ನೋಡಬಹುದು. ಇಲ್ಲಿ ನೋಡಬಹುದು, ಬಹಳ ಸುಂದರವಾದ ಫಿಶ್ಗಳನ್ನು ಇಲ್ಲಿ ಇಡಲಾಗಿದೆ. ಈ ಅರವತ್ತು ರೂಪಾಯಿ ಟಿಕೆಟ್ನಲ್ಲಿ ಇದನ್ನೆಲ್ಲ ನೀವು ನೋಡ್ಬೋದು. ಬಹಳ ಸುಂದರವಾದ ವಾತಾವರಣ ಒಳಗಡೆ ಇದೆ. ಈ ಸೈಡ್ ಎಲ್ಲ ಬ್ಯಾನರ್ಗಳು ಇದ್ದಾವೆ. ಇಲ್ಲಿ ನೀವು ಬೇಬೀಸ್ಗೆ ನಿಂತ್ಕೊಂಡು ಫೋಟೋವನ್ನು ತಕ್ಕೋಬಹುದು. ಇಲ್ಲಿ ನೋಡಿ, ಬೇರೆ ಬೇರೆ ಜಾತಿಯ ಫಿಶ್ಗಳು, ಬಹುಶಃ ನೀವು ಯಾವತ್ತೂ ನೋಡಲಾಗದ ಫಿಶ್ ಇಲ್ಲಿ ಈ ಸಲ ತಂದಿದ್ದಾರೆ. ಒಳಗಡೆ ಇದು ವಿಡಿಯೋನ ಸ್ಟಾರ್ಟಿಂಗ್ ಇದೆ. ಒಳಗಡೆ ಇನ್ನೂ ದೊಡ್ಡ ದೊಡ್ಡ ಫಿಶ್ ನಾವು ನಿಮಗೆ ತೋರಿಸ್ತೀವಿ. ವಿಡಿಯೋನ ಇದೇ ಥರ ನೋಡ್ತಾ ಇರಿ. ಹೇಗೆ ಒಳಗಡೆ ಹೋಗ್ತೀವೋ ಅಷ್ಟು ಸುಂದರವಾದ ವಾತಾವರಣ ಒಳಗಡೆ ಇದೆ. ಫ್ರೆಂಡ್ಸ್, ಸ್ವಲ್ಪ ಕನ್ನಡ ಅಡ್ಜಸ್ಟ್ ಮಾಡ್ಕೋಬೇಕು. ಪ್ಯೂರ್ ಕನ್ನಡ ನಮಗೆ ಬರೋದಿಲ್ಲ, ಆದರೆ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಯಾಕಂದರೆ ನಿಮಗೆ ವಿಡಿಯೋನ ತೋರಿಸ್ಬೇಕು. ಇಲ್ಲಿ ನೋಡ್ಬೋದು, ಟೈಟಾನಿಕ್ ಪೋಸ್ ಇದೆ. ಇಲ್ಲೆಲ್ಲ ಬೇಬೀಸ್ಗೆ ನಿಂದಿಸಿ ನೀವು ಫೋಟೋವನ್ನು ತಕ್ಕೋಬೋದು. ಇದು ಥರ್ಡ್ ರೌಂಡ್ ಇದೆ, ಥರ್ಡ್ ಒಳಗಡೆ ಇಲ್ಲಿಯೂ ನೀವು ನೋಡ್ಬೋದು. ಆ ಸೈಡ್, ಈ ಸೈಡ್, ಎರಡು ಸೈಡಿನ ಎರಡು ಸೈಡ್ನಿಂದ ಈ ಫಿಶನ್ನು ಕಾನ್ ನೋಡ್ಬೋದು. ಇನ್ನು ಹೋಗ್ತಾ ಇದ್ದೀವಿ ಫೋರ್ತ್ ರೌಂಡ್ ಒಳಗಡೆ. ಅಲ್ಲಿ ಏನೇನಿದೆ ಅಲ್ಲಿ ತೋರಿಸ್ತೀವಿ. ವಿಡಿಯೋನ ಹೀಗೆ ನೋಡ್ತಾ ಇರಿ ಫ್ರೆಂಡ್ಸ್. ಮೇನ್ ಒಳಗಡೆ ಜೋ ವಾಟರ್ ಟ್ಯಾಂಕ್ ಇದೆ, ನಾವಿಲ್ಲಿ ಬಂದಿದ್ದೀವಿ. ಬಹಳ ಸುಂದರವಾದ ಇಲ್ಲಿ ವಾಟರ್ ಟ್ಯಾಂಕನ್ನು ಮಾಡಲಾಗಿದೆ. ನೀವು ನೋಡಬಹುದು, ಮೇಲ್ಗಡೆ ಸೈಡು ನೋಡ್ಬೋದು, ಬಹಳ ಸುಂದರವಾದ ಫಿಶ್ ಅನ್ನು ಇಲ್ಲಿ ಇಡಲಾಗಿದೆ. ಕೆಳಗಡೆ ಹಾದಿ ಇದೆ, ಮೇಲ್ಗಡೆ ಫಿಶ್ ನೀವು ನೋಡ್ಕೋತಾ ಹೋಗ್ಬೋದು. ಇದೊಂಥರ ಗವಿ ಇದ್ದಂಗಿದೆ, ನೋಡ್ಬೋದು. ಅಲಗ್ ಅಲಗ್ ಪೆಟ್ಟಿಗೆಯಲ್ಲಿ ಬೇರೆ ಬೇರೆ ಫಿಶ್ ನೀವು ನೋಡ್ಬೋದು. ಹೇಗೆ ಹೇಗೆ ಮುಂದೆ ಹೋಗ್ತೀರಾ ಹಾಗಾಗಿ ದೊಡ್ಡ ದೊಡ್ಡ ಫಿಶನ್ನು ನೀವು ನೋಡ್ಬೋದು. ನೋಡಿ, ನೋಡ್ತಾ ಇಡಿ ವಿಡಿಯೋನ. ಬೇರೆ ಬೇರೆ ಜಾತಿಯ ಫಿಶ್ ನೋಡ್ಬೋದು, ಎಷ್ಟು ಸುಂದರವಾಗಿ ಇದೆ, ಮಾಡಲಾಗಿದೆ. ಒಂಥರ ಗವಿ ಇದ್ದಂಗೆ. ಹೇಗೆ ನೀವು ಮುಂದಗಡೆ ಹೋಗ್ತೀರಾ ಹಾಗೆ ಬೇರೆ ಬೇರೆ ಫಿಶನ್ನು ನೀವು ನೋಡಬಹುದು. ಇಲ್ಲಿ ನೋಡಿ, ಬಹಳ ಸುಂದರವಾದ ಫಿಶ್ ಬೇರೆ ಬೇರೆ ಜಾತಿಯು ತಂದಿದ್ದಾರೆ. ಇದೆಲ್ಲ ನೀವು ಬರೀ ಅರವತ್ತು ರೂಪಾಯಿನಲ್ಲಿ ಇಡೀ ವಾಟರ್ ಟ್ಯಾಂಕನ್ನು ಆನಂದ ಲಾಭ ಉಪಯೋಗಿಸಿ.
ಇಲ್ಲಿ ನೋಡಿ, ಬೇರೆ ಬೇರೆ ಜಾತಿಯ ಫಿಶ್ ಇಲ್ಲಿ ಇಡಲಾಗಿದೆ.
इधर
ಇನ್ನು ವಿಡಿಯೋನ ನೋಡ್ತಾ ಇರಿ. ಇಲ್ಲಿ ನೋಡ್ಬೋದು, ಅತಿ ದೊಡ್ಡ ಫಿಶ್ ಅನ್ನು ಇಲ್ಲಿ ಇಡಲಾಗಿದೆ.
अलीगढ़
ಆ, ಬಹುಶಃ ಇದು ಹತ್ತು ಕೆ ಜಿ ಅಂತೂ ಇರ್ಬೋದು.
मगरमच्छ अलीगढ़
ಬಹಳ ಸುಂದರವಾದ ಇದೊಂಥರ ಮೀನ್ ಬೇರೆನೇ ಇದೆ. ಆ, ನಾವು ಕನ್ನಡದಲ್ಲಿ ಮೊಸಳಿ ನೋಡಿರ್ತೀವಿ, ಅದೇ ಥರ ಇದು ಫಿಶ್ ಇದೆ. ಬೇರೆ ಬೇರೆ ಜಾತಿ, ಬಹಳ ಸುಂದರವಾದ ವಾತಾವರಣ ಇದೆ. ಇದೇ ಥರ ವಿಡಿಯೋನ ನೋಡ್ತಾ ಇರಿ, ಮುಂದೆ ಏನೇನಿದೆ ನಾವು ನಿಮಗೆ ತೋರಿಸ್ತಾ ಇರ್ತೀವಿ. ಇಲ್ಲಿ ನೋಡ್ಬೋದು, ಬಹಳ ಸುಂದರವಾದ ಫಿಶ್ ಅನ್ನು ಇಲ್ಲಿ ಇಡಲಾಗಿದೆ. ಫ್ರೆಂಡ್ಸ್, ವಾಟರ್ ಟ್ಯಾಂಕ್ ಮುಗಿದ ನಂತರ ನೀವು ಇಲ್ಲೇ ಎಂಟರ್ ಆಗ್ತೀರಾ. ಇಲ್ಲಿ ನೋಡ್ಬೋದು, ಬಹಳ ಸುಂದರವಾದ ಆ, ಸಾಮಾನುಗಳು ನಿಮಗೆ ಇಲ್ಲಿ ಸಿಗ್ಬೋದು. ನೀವು ಶಾಪಿಂಗ್ ಮಾಡ್ಬೋದು ಮಕ್ಕಳ ಜೊತೆ. ಇಲ್ಲಿ ಆಟ ಆಡೋ ಸಾಮಾನುಗಳು ಇದೆ. ಆ, ಬಹಳಷ್ಟು ಸಾಮಾನು ನೀವು ಇಲ್ಲಿ ನೋಡ್ಬೋದು. ನಿಮಗೆ ಏನು ಮನಸ್ಸಿಗೆ ಬರುತ್ತೋ ಅದೆಲ್ಲ ನೀವು ಖರೀದಿ ಮಾಡ್ಕೋಬೋದು. ಬಹಳ ಸುಂದರವಾದ ಇಲ್ಲಿ ಮಾರ್ಕೆಟ್ ಇದೆ, ಬಟ್ಟೆ ಇದೆ, ಆ, ತಿನ್ನೋ ಸಾಮಾನು ಸುಧಾ ಇದೆ, ಶೂಸ್ ಇದೆ, ಆ, ಮನೆಗೆ ಉಪಯೋಗಿಸೋ ಸಾಮಾನು ಕೂಡ ಇಲ್ಲೆಲ್ಲ ಇದೆ. ನೀವು ಎಲ್ಲ ಇಲ್ಲಿ ಯೂಸ್ ಮಾಡ್ಬೋದು, ಶಾಪಿಂಗ್ ಮಾಡ್ಬೋದು. ಬಹಳಷ್ಟು ವಿಡಿಯೋನ ನೋಡ್ತಾ ಇದ್ದೀರಿ. ಇದ್ರ ಮುಂದೆ ಏನಿದೆ ನಾವು ನಿಮಗೆ ತೋರಿಸ್ತಾ ಇರ್ತೀವಿ. ಇಲ್ಲಿ ನೋಡ್ಬೋದು, ನಮ್ಮ ಫ್ರೆಂಡ್ಸು ಇಲ್ಲಿ ಬಂದಿದ್ದಾರೆ. ಇಲ್ಲಿ ನೀವು ಆನಂದ್ ಬೋಸು ಗನ್ ಶೂಟ್ ಮಾಡಿ, ಆಮೇಲೆ ಇಲ್ಲೆಲ್ಲ ಬೇರೆ ಬೇರೆ ಗೇಮ್ಗಳು ಇದೆ.
ಬಲೂನ್ ಹೊಡೆಯೋದು
ನೀವು ಇಲ್ಲಿ ಆಟ ಆಡಿ ಬಹಳಷ್ಟು ಖುಷಿ ಪಡ್ತೀರಾ. ಒಂದ್ಸಲ ಬಂದು ಬರಬೇಕು ಫ್ರೆಂಡ್ಸ್. ಬೇರೆ ಬೇರೆ ಗೇಮ್ಗಳು ಇದ್ದಾವೆ, ನೋಡ್ಬೋದು. ಈ ಸೈಡ್ ಅಂಗಡಿಗಳು, ಈ ಸೈಡ್ ಗೇಮಿಂಗ್ ಅಂಗಡಿಗಳು ಅಂಗಡಿಗಳು ಇದ್ದಾರೆ. ಬಂದು ನೀವು ಬಹಳಷ್ಟು ಒಂದ್ಸಲ ಬಂದರೆ ಖುಷಿ ಪಡ್ತೀರಾ. ವಿಡಿಯೋನ ಇದೇ ಥರ ನೋಡ್ತಾ ಇರಿ. ನೀವು ಶಾಪಿಂಗು ಮಾಡ್ಬೋದು, ಆಟನೂ ಆಡ್ಬೋದು. ಇಲ್ಲಿ ಎಂಟ್ರೆನ್ಸ್ ಮುಗಿದ ಕೂಡಲೇ ಇಲ್ಲಿಂದ ಚಾಲೂ ಆಗುತ್ತೆ. ನೀವು ಬೇಬೀಸ್ಗೂ ಆಟ ಆಡಿಸುವ ಇಲ್ಲಿ ನೋಡ್ಬೋದು. ಬಹಳ ಸುಂದರವಾದ ವಾತಾವರಣ ಇಲ್ಲಿ ಒಳಗಡೆ ಇದೆ. ದೊಡ್ಡವರು ಆಡ್ಬೋದು, ಬೇಬೀಸು ಆಡ್ಬೋದು. ಇವತ್ತು ಪಬ್ಲಿಕ್ ಥೋಡಾ
ಅಂತಾರ.
ಇದಕ್ಕೆ ಟೋರಾ ಟೋರಾ ಝೂಲಾ ಅಂತಾರೆ. ಬಹಳ ಎಂಜಾಯ್ ಮಾಡ್ಬೋದು ಇದರಲ್ಲಿ ಕೂತ್ಕೊಂಡ್ರೆ. ಇವತ್ತು ಸ್ವಲ್ಪ ಮಳೆಗಾಲ ಇದೆ, ಮಳಿ ಪ್ರಾಬ್ಲಮ್ ಇತರ ಸಮಸ್ಯೆಯಿಂದ ಇವತ್ತು ಪಬ್ಲಿಕ್ ಸ್ವಲ್ಪ ಕಡಿಮೆ ಇದೆ.
ಕಡಿಮೆ
ದಿವಸ ಬಹ ಭಯಂಕರ ಪಬ್ಲಿಕ್ ಇಲ್ಲಿ ಇರುತ್ತದೆ.
बच्चों की बोटिंग है.
ಇಲ್ಲಿ ನೋಡ್ಬೋದು, ಬೇಬೀಸ್ಗೋಸ್ಕರ ಸ್ವಿಮ್ಮಿಂಗ್ ಪೂಲ್ ಇಲ್ಲಿ ಮಾಡಲಾಗಿದೆ. ಬೇಬೀಸ್ಗೆ ನೀವು ಸ್ವಿಮ್ಮಿಂಗ್ನಲ್ಲಿ ಸ್ನಾನ ಮಾಡಿಸ್ಬೋದು, ಆಟ ಆಡಿಸ್ಬೋದು. ಬಹಳ ಸುಂದರವಾದ ವಾತಾವರಣ ಇದು.
बड़ा बड़ा
ಅತಿ ದೊಡ್ಡ ಜೋಕಾಲಿ ಇದೆ, ನೋಡ್ಬೋದು. ಎಟ್ ಮೇಲೆ ಹೋಗ್ತಾರೆ ಅಲ್ಲಿ ತಲೆಗೆ ತಲೆ ನಿಮ್ದ ತಿರುಗ್ತಾ ಇರುತ್ತೆ. ಬಹಳ ಎಂಜಾಯ್ ಮಾಡ್ಬೋದು. ಇದಕ್ಕೆ ಎಂಬತ್ತು ರೂಪಾಯಿ ಟಿಕೆಟ್ ಇದೆ. ಇದಾದ ಕೂಡಲೇ ನೋಡ್ಬೋದು ವಾತಾವರಣ. ಫ್ರೆಂಡ್ಸ್, ಇಲ್ಲೂ ಸ್ಲಮ್ ಬೋಲ್ ಇದಕ್ಕೆ ಹೇಳ್ತಾರೆ. ಇದರಲ್ಲೂ ನೀವು ಬಹಳಷ್ಟು ಎಂಜಾಯ್ ಮಾಡ್ಬೋದು. ಇದ್ರದ್ದು price around sixty rupees price ಇದರದ್ದು ಇದೆ. ಇದಾದಮೇಲೆ ಡ್ರ್ಯಾಗನ್ ಅಂತ ಒಂದು ಆಕರ್ಷಕವಾದ ಜೂಲ ಇದೆ. ಇದಕ್ಕೂ ಎಪ್ಪತ್ತು ರೂಪಾಯಿ ಟಿಕೆಟ್ ಇದೆ. ಇಲ್ಲಿಯೂ ಎಂಜಾಯ್ ಮಾಡ್ಬೋದು. ಅದಾದ ಕೂಡಲೇ ಫ್ರೆಂಡ್ಸ್, ಇದು ಒಂಥರ ನಾವ್ ಇದೆ. ಇದರಲ್ಲೂ ನೀವು ಕೂತ್ಕೊಂಡು ಎಂಜಾಯ್ ಮಾಡ್ಬೋದು. ಇದಾದ ಕೂಡಲೇ ಮುಂದೆ ನೀವು ನೋಡ್ತಾ ಇದ್ದೀರಿ, ಇದೊಂಥರ ಆ, ಸಾವಿಂದ ತೆಗ್ಗು ಇದ್ದಂಗೆ. ಯಾಕಂದರೆ ಮೇಲ್ಗಡೆ ಬೈಕನ್ನು ಓಡಿಸ್ತಾರೆ. ಆ, ಬಹಳ ಡೇಂಜರ್ ಸೀನ್ ಇದೆ. ಇದನ್ನು ನೀವು ನೋಡ್ಬೋದು. ಅರವತ್ತು ರೂಪಾಯಿ ಇದಕ್ಕೂ ಟಿಕೆಟ್ ಇದೆ. ಇದರಲ್ಲಿ ನೀವು ಹೋಗಿ ಎಂಜಾಯ್ ಮಾಡ್ಬೋದು ಫ್ರೆಂಡ್ಸ್. ಈ ಥರ ಇಲ್ಲಿಂದ ಲೊಕೇಶನ್ ಇದೆ. ನಮ್ಮ ಕನ್ನಡ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು ಪ್ಲೀಸ್. ವಿಡಿಯೋನ ಇದೇ ಥರ ನೋಡ್ತಾ ಇರಿ. ಮುಂದೆ ಏನೇನಿದೆ ಅದು ನಾವು ನಿಮಗೆ ತೋರಿಸ್ತಾ ಇರ್ತೀವಿ. ಇಲ್ಲಿ ನೋಡ್ಬೋದು, ಇಲ್ಲಿ ಕೂತಿದ್ದಾರೆ ಇವರು. ಸಾವನ್ನ ತೆಗ್ಗದಲ್ಲಿ ಬೈಕನ್ನು ಓಡಿಸ್ತಾರೆ. ಇದು ಕೂತ್ಕೊಂಡಿರೋ ಬೈಕ್ ಬ್ಲೋಟ್ ನೀವು ನೋಡ್ಬೋದು, ವೇಟ್ ಎಟ್ಟಿದೆ. ಈ ಬೈಕನ್ನು ಗಾಳಿಯಲ್ಲಿ ಇವರು ಹಾರಿಸ್ತಾರೆ. ಇವ್ರ ಧೈರ್ಯಕ್ಕೆ ಮೆಚ್ಚಬೇಕು. ಇವ್ರಿಗೆ ನಾವು ಒಂದು ಸಲ್ಯೂಟ್ ಮಾಡ್ತೀವಿ. ನೀವು ಇಲ್ಲಿ ಬಂದು ಅರವತ್ತು ರೂಪಾಯಿ ಟಿಕೆಟ್ ತಕ್ಕೊಂಡು ಎಂಜಾಯ್ ಮಾಡ್ಬೋದು, ನೋಡ್ಬೋದು.
ಫ್ರೆಂಡ್ಸ್, ಇಲ್ಲಿ ನೋಡಿ.